ನ್ಯೂಸ್ಗೆ ಸ್ವಾಗತ. ನಾನು ಸತೀಶ್ ಪವಾರ್. ರಾಜ್ಯದಾದ್ಯಂತ ಡೆಂಗ್ಯೂ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದ್ದು, ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯಲ್ಲಿಯೂ ಸಹ ಸುಮಾರು ಹದಿನಾಲ್ಕು ಪ್ರಕರಣಗಳು ಡೆಂಗ್ಯೂ ಪ್ರಕರಣಗಳು ದಾಖಲಾಗಿದ್ದಾವೆ. ಆದರೆ ಇದುವರೆಗೆ ಯಾವುದೇ ಸಾವು ಸಹ ಸಂಭವಿಸಿಲ್ಲ. ಆದರೆ ಡೆಂಗ್ಯೂ ಪ್ರಕರಣಗಳಲ್ಲಿ ಸಾಕಷ್ಟು ಜನರು ಶಿವಮೊಗ್ಗ, ದಾವಣಗೆರೆಯಂತಹ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಹಾಗಾಗಿ ನಮ್ಮ ತಾಲೂಕಿನಾದ್ಯಂತ ಡೆಂಗ್ಯೂ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಗತ್ಯ ಕ್ರಮಗಳನ್ನು ಜರುಗಿಸಬೇಕಾಗಿದೆ. ಈ ನಿಟ್ಟಿನಲ್ಲಿ ಗ್ರಾಮ ಪಂಚಾಯಿತಿಗಳು ಹಾಗೂ ಆರೋಗ್ಯ ಇಲಾಖೆ ಮುಂದಾಗಬೇಕಾಗಿದೆ. ಬನ್ನಿ, ನಮ್ಮ ಜೊತೆಗೆ ಚನ್ನಗಿರಿ ತಾಲೂಕಿನ ವೈದ್ಯಾಧಿಕಾರಿ ಆಗಿರುವಂತಹ ಡಾಕ್ಟರ್ ಶಿವಕುಮಾರ್ ಇದ್ದಾರೆ. ಡೆಂಗ್ಯೂ ಒಂದು ಕಾಯಿಲೆಯನ್ನು ಯಾವ ಥರ ನಾವು ಅವಾಯ್ಡ್ ಮಾಡ್ಬೋದು ಅಥವಾ ಬೆಳಗ್ಗೆ ಒಂದು ಮಲಗುವಂಥ ಸೊಳ್ಳೆಗಳಿಂದ ನಾವು ಯಾವ ರೀತಿ ಒಂದು ರಕ್ಷಣೆಯನ್ನು ಪಡಿಬೋದು ಅಂತ ನಮ್ಮೊಂದಿಗೆ ಮಾತಾಡಿದ್ದಾರೆ. ಡಾಕ್ಟರ್ ಶಿವಕುಮಾರ್ ಅವರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಮಾತಾಡೋಣ.
ಚನ್ನಗಿರಿ ತಾಲೂಕಲ್ಲಿ ಇಲ್ಲಿವರೆಗೆ ಹದಿನಾಲ್ಕು ಡೆಂಗು ಪಾಸಿಟಿವ್ ಕೇಸ್ಗಳು ಬಂದಿದ್ದಾವೆ. ಈ ಏನು ಡೆಂಗು ಪಾಸಿಟಿವ್ ಕೇಸ್ಗಳು ಬಂದಿದೆ, ಆ ಹಳ್ಳಿಗಳಲ್ಲಿ ನಾವು ಲಾರ್ವಾ ಸಮೀಕ್ಷೆಗಳು ಮಾಡಿದ್ವಿ. ಮತ್ತು ಎಲ್ಲ ಸೊಳ್ಳೆ ಉತ್ಪತ್ತಿ ತಾಣಗಳನ್ನು ನಾಶ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳು ಕೂಡ ಮಾಡಿ ಜನರಿಗೆ ಫೀವರ್ ಕೇಸ್ನ ಅಲ್ಲಿ ಕಡಿಮೆ ಮಾಡಿದ್ವಿ. ಇಲ್ಲಿವರೆಗೆ ನಮಗೆ ಹದಿನಾಲ್ಕು ಪಾಸಿಟಿವ್ ಕೇಸ್ಗಳು ತಾಲೂಕಲ್ಲಿ ಬಂದಿದ್ದಾವೆ ಜನವರಿಯಿಂದ. ಆದರೆ ಯಾವುದು ಕೂಡ ಸಾವಿನ ಪ್ರಕರಣ ಯಾವುದು ಕೂಡ ಡೆಂಗ್ಯೂನಿಂದ ಇಲ್ಲ. ಸೊ ಎಲ್ಲ ಹಳ್ಳಿಗಳಲ್ಲೂ ನಿರಂತರವಾಗಿ ನಮ್ಮಲ್ಲಿ ಲಾರ್ವಾ ಸರ್ವೆ ಮಾಡಿಬಿಟ್ಟು ಸೊಳ್ಳೆ ಉತ್ಪತ್ತಿ ತಾಣಗಳನ್ನು ಗುರುತಿಸಿ ಆ ಸೊಳ್ಳೆ ಉತ್ಪತ್ತಿ ತಾಣಗಳನ್ನು ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನಗಳನ್ನೆಲ್ಲ ಮಾಡ್ತಾ ಇದ್ದೀವಿ. ಆ ಮೂಲಕ ಡೆಂಗು ತಡೆ ಕಾರ್ಯಕ್ರಮವನ್ನು ಮಾಡ್ತಿದ್ವಿ. ಈ ಕಳೆದ ತಿಂಗಳು ಅಂದರೆ ಈ ತಿಂಗಳಲ್ಲಿ ನಾವು ಡೆಂಗು ವಿರೋಧಿ ಮಾಸಾಚರಣೆ ಕೂಡ ಮಾಡಿದ್ದೀವಿ. ಎಲ್ಲ ಕಡೆ ಜನರಿಗೆ ಅರಿವು ಮೂಡಿಸ್ತಕ್ಕಂಥದ್ದು ಮತ್ತು ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸ್ತಕ್ಕಂಥದ್ದು ಇದೆಲ್ಲ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ. ಈ ಮೂಲಕ ಡೆಂಗು ತಡೀಲಿಕ್ಕೆ ಭಾಳಷ್ಟು ಪ್ರಯತ್ನಗಳು ನಮ್ಮ ತಾಲೂಕಲ್ಲಿ ನಡೆದಿದೆ. ಸೊ
ಸರ್, ಈ ಡೆಂಗ್ಯೂ ಪ್ರಕರಣ ಒಟ್ಟು ಈ ಮಂತಲ್ಲಿ ಎಷ್ಟಾಗಿದೆ ಅಂತ ಸರ್? ಈ ಮಂತಲ್ಲಿ
ಈ ತಿಂಗಳಲ್ಲಿ ಮೂರು, ಜೂನಲ್ಲಿ ಮೂರು ತಿಂಗ ಪ್ರಕರಣಗಳು ಪಾಸಿಟಿವ್ ಬಂದಿದ್ದಾವೆ. ಸೊ ಯಾವುದೂ ಡೆತ್ ಇಲ್ಲ.
ಸರ್, ಪಾಸಿಟಿವ್ನ ಯಾವ ಥರ ಒಂದು ಇದನ್ನು ಮಾಡ್ತೀರಾ, ಅನಲೈಸ್ ಮಾಡ್ತೀರಾ?
ನಮ್ಮಲ್ಲಿ ಹೈ ಗ್ರೇಡ್ ಫೀವರ್ ಇದ್ದರೆ ಅವರಿಗೆ ಇಮಿಡಿಯೇಟಾಗಿ N S one positive N S one ಟೆಸ್ಟ್ಗಳು ಮಾಡ್ತೀವಿ. ಅದು ಪಾಸಿಟಿವ್ ಬಂತಿದ್ರೆ ಅದನ್ನು ನಾವು ಡಿ ಪಿ ಎಲ್ ಲ್ಯಾಬೊರೇಟರಿಗೆ ರಕ್ತ ಪರೀಕ್ಷೆನ ಕಳಿಸ್ಬಿಟ್ಟು ಅಲ್ಲಿ ಎಲಿಸಾ ಎಲಿಸಾ ಪರೀಕ್ಷೆ ಅಂತೇಳಿ ಮಾಡ್ತೀವಿ.
ದಾವಣಗೆರೆಗೆ.
ಅದು ಕನ್ಫರ್ಮೇಟಿವ್ ಟೆಸ್ಟ್ ಇರ್ತದೆ. ಸೊ ಅದು ಬಂದರೆ ಅದಾದಮೇಲೆ ಅದರ ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ. ಆ ಊರಿನಲ್ಲಿ ಡೆಂಗು ಹರಡ್ತಕ್ಕಂಥ ಸೊಳ್ಳೆ ಇದೆ, ಮತ್ತು ಎಲ್ಲ ಜನಕ್ಕೂ ಅದು ತೊಂದರೆ ಮಾಡ್ಬೋದು ಅನ್ನೋ ಕಾರಣಕ್ಕೆ ಅಲ್ಲಿ ಹೆಚ್ಚಿನ ಗಮನ ಹರಿಸಿ ಸೊಳ್ಳೆ ನಿಯಂತ್ರಣ ತಾಣಗಳನ್ನೆಲ್ಲ ನಾವು ಕಡಿಮೆ ಮಾಡ್ತೀವಿ.
ಸರ್, ಇದು ಈ ಹದಿನಾಲ್ಕು ಡೆಂಗ್ಯೂ ಪ್ರಕರಣಗಳು ಚನ್ನಗಿರಿ ಪಟ್ಟಣ ಮತ್ತು ಚನ್ನಗಿರಿ ತಾಲೂಕಿನ ಯಾವ್ಯಾವ ಭಾಗಗಳಲ್ಲಿ ಇದೆ ಅಂತ?
ಇದು ತಾವರೆಕೆರೆಯಲ್ಲಿ ಒಂದು ಪಾಸಿಟಿವ್ ಬಂದಿತ್ತು. ಅದಾದಮೇಲೆ ಸಂತೆಬೆನ್ನೂರು, ದೊಡ್ಡಘಟ್ಟ, ವಿಜಯ ತ್ಯಾವಣಗಿಯಲ್ಲಿ ವಿಜಯಪುರ ಅಂತೇಳಿ ಅಲ್ಲೊಂದು ಬಂದಿತ್ತು. ಹೊಸಳ್ಳಿ, ಕೆರೆ ಕಣಿವೆ ಬಿಳ್ಚಿ, ದೇವರಳ್ಳಿ, ಚಿಕ್ಕಸಂದಿ, ಮಾದೇನಹಳ್ಳಿ, ಹೊಸಳ್ಳಿ, ಕತ್ತಲಗೆರೆ, ಕೆರೆಬಿಳ್ಚಿ, ಗಾಣದಕಟ್ಟೆ, ಪುಣ್ಯಸ್ಥಳ ಕಣಿವೆ ಬಿಳ್ಚಿ ಪಿ ಎಚ್ ಸಿಲಿ ಮತ್ತು ಮರವಂಜಿ ತಾಂಡ ಒಂದು ತಾವರೆಕೆರೆ ಪಿ ಎಚ್ ಸಿ. ಇಷ್ಟು ಕಡೆ
ಸರ್, ಈ ಡೆಂಗ್ಯೂ ಪ್ರಕರಣಗಳಲ್ಲಿ ಟ್ರೀಟ್ಮೆಂಟ್ನ ಎಲ್ಲಿ ತಗೋತಿದ್ದಾರೆ ಸರ್ ಅವರು?
ಡೆಂಗು ಪ್ರಕರಣಕ್ಕೆ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ಪ್ರಾರಂಭದಲ್ಲಿ ಮಾಡ್ತೀವಿ. ಅದಾದಮೇಲೆ ಡೆಂಗು ಅಂತ ದೃಢಪಟ್ಟ ಮೇಲೆ ಅದನ್ನು ನಾವು ಜಿಲ್ಲಾ ಆಸ್ಪತ್ರೆ ಅಥವಾ ಇತರ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಅದು ಟ್ರೀಟ್ಮೆಂಟು ಮಾಡಿಸ್ತೀವಿ. ಯಾಕೆಂದರೆ ಎಲ್ಲಿ I C ಯುಗೆ ಅವಕಾಶ ಇರ್ತದೆ, ಎಲ್ಲಿ ಕ್ರಿಟಿಕಲ್ ಕೇರಿಗೆ ಅವಕಾಶ ಇರ್ತದೆ, ಅಲ್ಲಿ ಅಡ್ಮಿಷನ್ ಮಾಡಿಸ್ತೀವಿ.
ಸರ್, ಈಗ ಡೆಂಗ್ಯೂ ಪ್ರಕರಣಗಳಲ್ಲಿ ಯಾವ ಹಂತದಲ್ಲಿ ಹೆಚ್ಚು ಕ್ರಿಟಿಕಲ್ ಅನಿಸುತ್ತೆ ಅಂತ?
ಡೆಂಗು ಅಲ್ಲಿ ಹೈ ಗ್ರೇಡ್ ಫೀವರ್ ಆಗ್ಬಿಟ್ಟು ಅವ್ರಿಗೆ ಪ್ಲೇಟ್ಲೆಟ್ ಕಡಿಮೆ ಆಗ್ತದೆ. ಪ್ಲೇಟ್ಲೆಟ್ ಕಡಿಮೆ ಆದಮೇಲೆ ಮತ್ತೆ ಅದು ರಿಸ್ಕ್, ಹೈ ರಿಸ್ಕ್ ಪೇಷಂಟ್ ಆಗುತ್ತೆ. ಅಂಥ ಪ್ರ ಪ್ರಕರಣಗಳನ್ನ ನಾವು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಮಾಡ್ತೀವಿ. ಅಲ್ಲಿ ಅವರು ಮಾನೆ ಮಾನಿಟರ್ ಮಾಡ್ಕೊಂಡು I C U ನೆರವು ಏನಾದ್ರು ಬೇಕಾಗುತ್ತಾ ಅಂತ ನೋಡ್ತಾ ಇರ್ತಾರೆ. ಹಂಗೇನಾದ್ರು I C U I C U ನೆರವು ಬೇಕು ಅಂತಂದರೆ I C ಯುಗೆ ಅಡ್ಮಿಷನ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತಾರೆ.
ಸರ್, ಆರೋಗ್ಯ ಇಲಾಖೆಯಿಂದ ಮುಂಜಾಗ್ರತಾ ಕ್ರಮಗಳನ್ನು ಏನು ಕೈಗೊಂಡಿದೆ ಅಂತ?
ಆರೋಗ್ಯ ಇಲಾಖೆಯಲ್ಲಿ ನಾವು ಈಗ ಪೂರ್ವ ಮುಂಗಾರು ಮತ್ತು ಈಗ ಮುಂಗಾರು ನಡೀತಾ ಇದೆ. ಈ ಅವಧಿಗಳಲ್ಲಿ ನಾವು ಲಾರ್ವಾ ಸರ್ವೆಗಳನ್ನ ಮಾಡ್ತೀವಿ. ಲಾರ್ವಾ ಸರ್ವೆ ಮಾಡಿಬಿಟ್ಟು ಸೊಳ್ಳೆ ಉತ್ಪತ್ತಿ ತಾಣಗಳು ಜಾಸ್ತಿ ಇದೆಯಾ ಕಡಿಮೆ ಇದೆಯಾ ನೋಡ್ಕೋತೀವಿ. ಸೊಳ್ಳೆ ಉತ್ಪತ್ತಿ ಸೊಳ್ಳೆ ಉತ್ಪತ್ತಿ ತಾಣಗಳನ್ನ ನಾವು ಕಡಿಮೆ ಮಾಡ್ತೀವಿ. ಇದು ನಮಗೆ ಭಾಳಷ್ಟು ಅನುಕೂಲ ಮಾಡಿಕೊಡುತ್ತೆ ಸೊಳ್ಳೆ ಉತ್ಪತ್ತಿ ತಾಣಗಳನ್ನ. ಆಮೇಲೆ ಎಲ್ಲಿ ನಾವು ಫೀವರ್ ಸರ್ವೆ ಅಂತ ಮಾಡ್ತಾ ಇರ್ತೀವಿ. ಫೀವರ್ ಸರ್ವೆ ಸರ್ವೆ ಜಾಸ್ತಿ ಫೀವರ್ ಜಾಸ್ತಿ ಇದ್ದರೆ ಅಲ್ಲಿ ನಾವು ಈ ಸೊಳ್ಳೆ ಇದನ್ನ ಈ ಸೊಳ್ಳೆ ಉತ್ಪತ್ತಿ ತಾಣಗಳನ್ನೆಲ್ಲ ನಾಶ ಮಾಡಿಬಿಟ್ಟು ಸೊ ನಾವು ಕಂಟ್ರೋಲ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರ್, ಈ ಹದಿನಾಲ್ಕು ಕೇಸ್ಗಳಲ್ಲಿ ಎಷ್ಟು ಕೇಸು ಸಾಲ್ವೇಷನ್ ಆಗಿದೆ ಅಂತ ಸರ್?
ಈಗ ಎಲ್ಲೋ ಎಲ್ಲವೂ ಕೂಡ ಹುಷಾರಾಗಿದ್ದಾರೆ, ಯಾವುದು ಕೂಡ ಡೆತ್ ಆಗಿಲ್ಲ. ಅವರೆಲ್ಲ ಹುಷಾರಾಗಿ ಮನೆಗೆ ಬಂದಿದ್ದಾರೆ. ಎಲ್ಲರೂ ಎಲ್ಲರೂ ಹುಷಾರಾಗಿ ಬಂದಿದ್ದಾರೆ.
ಎಲ್ಲರೂ ಹುಷಾರಾಗಿ ಮನೆಗೆ ಬಂದರು. ಸರ್, ಈಗ ಪಟ್ಟಣ ಪ್ರದೇಶದ ವ್ಯಾಪ್ತಿಯ ಒಳಗಡೆ ಪುರಸಭೆ ವ್ಯಾಪ್ತಿಯಿಂದ ಸಾಕಷ್ಟು ಕೊಳಚೆ ಪ್ರದೇಶಗಳು, ಯಾಕಂದರೆ ಲಾರ್ವಾ ಸರ್ವೆ ಮಾಡ್ತೀರಿ ಅಂತ ಬರೀ ತೊಟ್ಟಿಗಳನ್ನಷ್ಟೇ ನೋಡ್ತಾರೆ ಸರ್. ನೀವು ಸಾರ್ವಜನಿಕ ಸ್ಥಳಗಳಲ್ಲಿ ಸಾಕಷ್ಟು ಕಡೆ ಒಂಥರ ಕೊಳಚೆ ಪ್ರದೇಶಗಳನ್ನು ಕಂಡು ಬರ್ತವೆ ಸರ್. ಹಂದಿಗಳಾಗಿರ್ಬೋದು ಅಥವಾ ಎಸ್ಪೆಷಲಿ ಹೇಳ್ಬೇಕಂದ್ರೆ ಪೊಲೀಸ್ ಠಾಣೆ ಅಂತ ಮುಂಭಾಗದ ಒಂದು ಚರಂಡಿಗಳಲ್ಲೇ ಸಹ ಸಾಕಷ್ಟು ಸೊಳ್ಳೆ ಒಂದು ಕಾಣ್ಬೋದಾಗಿದೆ ಸರ್. ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ನಾವು ಪುರಸಭೆಗೆ ಅಂತ ಸಂದರ್ಭದಲ್ಲಿ ಪುರಸಭೆಗೆ ನಾವು ಪತ್ರಗಳನ್ನ ಮಾಡ್ತೀವಿ. ಪುರಸಭೆಯವರು ಅದನ್ನೆಲ್ಲ ಕ್ಲೀನ್ ಮಾಡಲಿಕ್ಕೆ ಜವಾಬ್ದಾರಿ ಮಾಡ್ತಾ ಇದ್ದಾರೆ. ಮತ್ತೆ ಸಾರ್ವಜನಿಕರಿಗೂ ಕೂಡ ನಾವು ಮನವಿ ಮಾಡ್ತಾ ಇದೀವಿ. ಎಲ್ಲರೂ ಕೂಡ ಜವಾಬ್ದಾರಿ ಮಾಡಬೇಕು. ಅವ್ರ ಮನೆ ಒಳಗೆ ಮತ್ತೆ ಮನೆ ಸುತ್ತಮುತ್ತ ಸೊಳ್ಳೆ ಉತ್ಪತ್ತಿ ತಾಣಗಳನ್ನ ಹೆಚ್ಚಾಗ್ಲ್ದಂಗೆ ನೋಡ್ಕೊಳ್ಬೇಕು ಅಂತೇಳಿ ನಾವು ಕೂಡ ಸರ್ವೆ ಮಾಡಿಬಿಟ್ಟು ಯಾರ ಮನೆಯಲ್ಲಿ ಲಾರ್ವಾ ಇದೆ ಆ ಮನೆಗಳಲ್ಲಿ ಜವಾಬ್ದಾರಿ ಮಾಡಬೇಕು ಅಂತೇಳಿ ಸಾರ್ವಜನಿಕರಿಗೂ ಕೂಡ ನಾವು ಮನವಿ ಮಾಡ್ತೀವಿ. ಸಾರ್ವಜನಿಕರು ಕೂಡ ಬಹಳಷ್ಟು ನಮಗೆ ಒತ್ತಾಸೆ ಕೊಟ್ಟು ಕೆಲಸ ಮಾಡ್ತಿದ್ದಾರೆ.
ಸರ್, ಈ ಡೆಂಗ್ಯೂ ಪ್ರಕರಣಗಳು ಹೆಚ್ಚಾಗ್ತಿರೋ ಹಿನ್ನೆಲೆಯಲ್ಲಿ ತಾಲೂಕು ಪಂಚಾಯಿತಿ ವ್ಯಾಪ್ತಿಯ ತಾ ಪಿ ಡಿ ಒಗಳ ಒಂದು ಸಭೆ ಏನಾದ್ರು ಮಾಡಿದ್ದೀರಾ ಅಂತ, ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚಿನ ಒಂದು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳೋದಾಗಲಿ ಅಂತ?
ಮೊನ್ನೆ ಈ ಕಳೆದ ಮಂತಲ್ಲೇ ನಾವು ಈ ಗ್ರಾಮಾಭಿವೃದ್ಧಿ ಅಧಿಕಾರಿಗಳಿಗೆ ಒಂದು ತರಬೇತಿ ಕಾರ್ಯಕ್ರಮನ ನಾನೇ ಖುದ್ದಾಗಿ ಮಾಡಿದೆ. ಅವ್ರಿಗೆಲ್ಲರಿಗೂ ಕೂಡ ಮಾಹಿತಿಗಳನ್ನು ಕೊಟ್ಟಿದ್ದೀವಿ ಮತ್ತು ಅವ್ರೇನು ಜವಾಬ್ದಾರಿ ಮಾಡಬೇಕು ಅಂತೆಲ್ಲ ತಿಳಿಸಿದ್ದೀವಿ. ಸೊ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರದ ನಮ್ಮ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಅವರ ಒಡಗೂಡಿ ಅವರೆಲ್ಲರೂ ಕೂಡ ಈ ಡೆಂಗು ನಿಯಂತ್ರಣ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಬೇಕು. ಎಲ್ಲೂ ನೀರು ಕೂಡ ನಿಲ್ಲದಿದ್ದಂಗೆ ಮತ್ತು ಸುಲಭವಾಗಿ ಹರಿದು ಹೋಗೋ ಥರ ವ್ಯವಸ್ಥೆಗಳನ್ನು ಮಾಡಬೇಕು. ಸೊ ಸೊಳ್ಳೆ ಉತ್ಪತ್ತಿ ತಾಣಗಳನ್ನ ಗುರುತಿಸಿ ಅವನ್ನ ನಿರ್ಮೂಲನೆ ಮಾಡಬೇಕು. ಸೊ ಇದೆಲ್ಲ ಜವಾಬ್ದಾರಿ.
ಸರ್, ರಾಜ್ಯದಲ್ಲಿ ಕೆಲವೊಂದು ಕಡೆ ಡೆಂಗ್ಯೂ ಪ್ರಕರಣದಿಂದ ಮರಣ ಹೊಂದಿರುವಂತಹ ಒಂದು ಘಟನೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಆದ್ದರಿಂದ ಚ ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯಲ್ಲಿಯೂ ಸಹ ಅತಿ ಹೆಚ್ಚು ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕಾದಂಥ ಇದಿದೆ ಸರ್. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಹೊರತುಪಡಿಸಿ ಗ್ರಾಮ ಪಂಚಾಯಿತಿಗಳಿಗೆ ಏನಾದ್ರು ಆರೋಗ್ಯ ಇಲಾಖೆಯಿಂದ ಒಂದು ಮಾರ್ಗದರ್ಶನ ಏನಾದ್ರು ಕೊಡುವಂಥ ಕಾರ್ಯಕ್ರಮ ನಡೀತಾ ಇದೆಯಾ ಅಂತ
ಎಲ್ಲ P H C medical officer ಕೂಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಳ್ಳಿ ಹಳ್ಳಿವಾರು ಮತ್ತು ಗ್ರಾಮ ಪಂಚಾಯತಿವಾರು ತರಬೇತಿ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಸೊ ಮತ್ತು ಈ ಜನರಿಗೆ ನೇರವಾಗಿ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಇದು ನಿರಂತರ ನಡೀತಾ ಇದೆ.
ಸರ್? ಈ ಮಳೆಗಾಲದಲ್ಲಿ ಡೆಂಗ್ಯೂ ಹೊರತುಪಡಿಸಿ ಬೇರೆ ಮತ್ತೆ ಮಲೇರಿಯಾ ಅಂತ ಏನಾದ್ರು?
ಪೂರ್ವ ಮಲೇರಿಯಾ ಪ್ರಕರಣ ನಮ್ಮ ಜಿಲ್ಲೆಗಳಲ್ಲಿ ಎಂಡಮಿಕ್ ಅಲ್ಲ. ನಮ್ಮಲ್ಲಿ ಈ ಸೊಳ್ಳೆಯಿಂದ ಹರಡ್ತಕ್ಕಂಥ ಕಾಯಿಲೆಗಳಾದಂಥ ಚಿಕನ್ ಗುನಿಯಾ ಮತ್ತು ಮಲೇರಿಯಾ, ಚಿಕನ್ ಗುನಿಯಾ ಮತ್ತು ಡೆಂಗು ಇದು ನಮಗೆ ಸಮಸ್ಯೆ ಆಗ್ತಾ ಇದೆ. ಚಿಕನ್ ಗುನಿಯಾ ಕೇಸು ನಮಗೆ ಬಸವಾಪುರದಲ್ಲಿ ಕಣಿವೆ ಬಿಳಿಚಿ ಇದರಲ್ಲಿ ವರದಿ ಆಗಿತ್ತು. ಸೊ ಅದಾದಮೇಲೆ ಮತ್ತೆ ಬೇರೆ ಕಡೆ ಅಷ್ಟು ವರದಿ ಆಗಿಲ್ಲ. ಆದರೂ ಕೂಡ ಸೊಳ್ಳೆಯಿಂದ ಹರಡ್ತಕ್ಕಂಥ ಈ ಡೆಂಗು ನಮಗೆ ಭಾಳಷ್ಟು ಸಮಸ್ಯೆ ಆಗ್ತಾ ಇದೆ.
ಸರ್, ಡೆಂಗ್ಯೂ ಚಿಕ್ಕ ಮಕ್ಕಳ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ ಅಥವಾ ವಯಸ್ಸಾದವರ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ?
ಇದು ಎಲ್ಲ ಜಾತಿಯ ಎಲ್ಲ ಜಾತಿ ಜ ಮತ್ತೆ ಎಲ್ಲ ವಯಸ್ಸಿನ ಪುರುಷರು ಮತ್ತೆ ಮಹಿಳೆಯರು ಎಲ್ಲರನ್ನೂ ಸೇರಿಸ್ಕೊಂಡು ಇದು ತೊಂದರೆ ಕೊಡುತ್ತೆ. ಆದರೆ ಡೆಂಗು ಹಗಲು ಕೊಚ್ಚ ಸೊಳ್ಳೆ ಆಗಿದ್ರಿಂದ ಈಗ ಮನೇಲಿ ಯಾರು ಹಗಲೊತ್ತು ಮಲಗ್ತಾರೆ ಅವರು ಸೊಳ್ಳೆ ಪರದೆ ಇಲ್ ಇಲ್ದೇನೆ ಮಲಗಿದ್ರೆ ಅಥವಾ ಚಟುವಟಿಕೆ ಕಡಿಮೆ ಇರೋರು ಹೀಗೆ ಈ ಈ ಸೊಳ್ಳೆ ಕಚ್ಚಲಿಕ್ಕೆ ಜಾಸ್ತಿ ಚಾನ್ಸ್ ಇದೆ. ಹಾಗಾಗಿ ಹಗಲೊತ್ತು ಮಲಗಿದ್ರು ಕೂಡ ಈ ಏನು ಮನೇಲಿ ಗರ್ಭಿಣಿಯರು, ಬಾಣಂತಿಯರು, ಮತ್ತೆ ಮಕ್ಕಳು, ವಯಸ್ಸಾದವರು ಇವರೆಲ್ಲರೂ ಕೂಡ ಸೊಳ್ಳೆ ಪರದೆಯಲ್ಲೇ ಮಲಗೋಂಥ ವ್ಯವಸ್ಥೆ ಆಗಬೇಕು. ಸೊ ಅದು ಭಾಳಷ್ಟು ಹೆಲ್ಪ್ ಆಗುತ್ತೆ. ಸಾಯಂಕಾಲ ನಾವು ಒಂದಿಷ್ಟು ಧೂಮ ಅವನ್ನೆಲ್ಲ ಹಾಕ್ಕೊಂಡು ಬೇಗ ಕದ ಹಾಕೊಳ್ಳೋದ್ರಿಂದ.
ಸರ್, ಈ ಹಿಂದೆ ನಿಮ್ಮ ಆರೋಗ್ಯ ಇಲಾಖೆಯಿಂದ ಗ್ರಾಮೀಣ ಪ್ರದೇಶಗಳಲ್ಲಿ ಸೊಳ್ಳೆ ಪರದೆಗಳನ್ನು ವಿತರಿಸ್ತಿದ್ರು ಸರ್.